ಉತ್ತರಾಷಾಢದ ನಕ್ಷತ್ರ ಅಧಿಪತಿ ಸೂರ್ಯ, ಸಿಂಹ ರಾಶಿಲೂ ಬರುತ್ತೆ ಮತ್ತೆ ಕನ್ಯಾ ರಾಶಿಲೂ ಬರ್ತಕ್ಕಂಥದ್ದು. ಈ ನಕ್ಷತ್ರದ ಹುಟ್ಟದಿರ್ತಕ್ಕಂಥವ್ರು ಬಹಳ ಪೊಲೈಟ್ ಆಗಿರ್ತಕ್ಕಂಥವ್ರು, ಬಹಳ ಸೌಮ್ಯ ಜೀವಿಗಳು. ಬಟ್ ಬಿಲ್ಟ್ ಗಿಲ್ಟ್ ಎಲ್ಲ ಬಹಳ ಜೋರಾಗಿರ್ತಾರೆ, ಸ್ಟ್ರಾಂಗ್ ಇರ್ತಾರೆ. ಸೂರ್ಯನ ಆಧಿಪತ್ಯ, ಸಿಂಹ ರಾಶಿಲಿ ಇದ್ದವ್ರು ಇನ್ನೂ ಸ್ಟ್ರಾಂಗ್ ಇರ್ತಾರೆ. ಬಹಳ ನೋಡಕ್ ಸ್ಟ್ರಾಂಗ್ ಇದ್ರು ಕೂಡ ಬಹಳ ಪೊಲೈಟ್ ವ್ಯಕ್ತಿತ್ವ ಇರ್ತಕ್ಕಂಥದ್ದು. ಆಮೇಲೆ ಯಾರ ಜೊತೆ ಮಾತಾಡಿದ್ರು ಬಹಳ ಸಹ ವಿನಯದಿಂದ ಮಾತಾಡ್ತಾರೆ, ಹೆಚ್ಚು ಯಾರನ್ನು ನೋವಿಸೋದಿಲ್ಲ. ಆಮೇಲೆ ಬಹಳ ಒಂದು ನ್ಯಾಯಯುತವಾಗಿ ನಡ್ಕೊಳ್ತಕ್ಕಂಥ ಒಂದು ನಕ್ಷತ್ರ, ಬಹಳ ಅದ್ಭುತವಾಗಿರ್ತಕ್ಕಂಥ ನಕ್ಷತ್ರ. ಇವರಲ್ಲಿ ಏನಾದ್ರು ತಪ್ಪಿದ್ರೆ ಖಂಡಿತ ಅವರು ಒಪ್ಕೊಳ್ತಾರೆ, ಹೌದು ನನ್ ತಪ್ಪಾಯ್ತು ಕ್ಷಮಿಸಿ ಅಂತ. ಕೆಲವು ನಕ್ಷತ್ರಗಳು ಒಪ್ಕೊಳ್ಳಲ್ಲ ಹುಟ್ಟದವರು. ಈ ನಕ್ಷತ್ರ ಹುಟ್ಟಿದವರು ಖಂಡಿತ ತಪ್ಪಿದ್ರೆ ಸಾರಿ ಅಂತಾನು ಕೇಳ್ತಾರೆ, ಡೌನ್ ಟು ಅರ್ತ್ ಅಂತ ಹೇಳ್ತಾರಲ್ಲ, ಆ ರೀತಿ ಬರ್ತಕ್ಕಂಥವ್ರು ಇರ್ತಾರೆ. ಸಾಧ್ಯವಾದಷ್ಟು ಬಹಳಷ್ಟು ಆಲೋಚನೆಗಳು ಮಾಡಿ, ಬಹಳಷ್ಟು ವಿಚಾರಗಳನ್ನ ಮಾಡಿ ಆಮೇಲೆ ಕೆಲಸ ಕಾರ್ಯಗಳನ್ನ ಬಗ್ಗೆ ಮಾಡ್ತಕ್ಕಂಥದ್ದು. ಮತ್ತೆ ಇನ್ನೊಬ್ಬರಿಗೆ ವಿಚಾರ ಹೇಳಬೇಕು ಅಂದ್ರೂ ಕೂಡ ಬಹಳ ಆಲೋಚನೆ ಮಾಡಿ they will be a good guiding factor ಅಂತ ಹೇಳ್ಬೋದು. ಉತ್ತರ ಫಾಲ್ಗುಣಿ, ಉತ್ತರಾಷಾಢ ಅಲ್ಲ, ಉತ್ತರ ಫಾಲ್ಗುಣಿ ನಕ್ಷತ್ರ ಬಗ್ಗೆ ಮಾತಾಡ್ತಾ ಇರೋದು. ಉತ್ತರಾಷಾಢ ಬಂದ್ಬಿಟ್ಟು ಧನು ರಾಶಿಲಿ ಬರುತ್ತೆ. ಉತ್ತರ ಫಾಲ್ಗುಣಿ, ಉತ್ತರ ಅಂತ ತಗೊಳ್ಳಿ. ಮತ್ತೆ ಈ ಉತ್ತರ ಫಾಲ್ಗುಣಿ ಆ ನಕ್ಷತ್ರ ಮತ್ತೆ ಬುಧನ ನಕ್ಷತ್ರದಲ್ಲಿ ಬಂದಾಗ ಸ್ವಲ್ಪ ಅವ್ರಿಗೆ ಈ ಕ್ಯಾಲ್ಕುಲೇಷನ್ ಅಲ್ಲಿ ಬಹಳ ಸ್ಟ್ರಾಂಗ್ ಆಗ್ತಾರೆ. ಈ ಒಂದು ದೊಡ್ಡ ಫೈನಾನ್ಸ್ ಅಲ್ಲಿರ್ತಕ್ಕಂಥ ಕಂಪನಿ ಅಥವಾ ರಿಸರ್ವ್ ಬ್ಯಾಂಕ್ ಅಲ್ಲಿ ಇರ್ತಕ್ಕ ಕಂಪನಿ ಅಥವಾ ಬ್ಯಾಂಕಿಂಗ್ ಸೆಗ್ಮೆಂಟ್ ಅಲ್ಲಿ ಹೆಚ್ಚು ಇರ್ತಾರೆ ಯಾರು ಉತ್ತರ ಆ ಫಾಲ್ಗುಣಿಯವರು, ಆ ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಸೊ ಎಲ್ಲಾ ವಿಚಾರದಲ್ಲೂ, ಎಜುಕೇಶನ್ ವಿಚಾರದಲ್ಲಿ, ಎಲ್ಲಾ ವಿಚಾರದಲ್ಲೂ ಬಹಳ ಒಂದು ಸೂಕ್ಷ್ಮವಾಗಿ ಜೀವನ ಪರ್ಯಂತ ಹುಟ್ಟಿಂದ ಸಾವರೆಗೂ ಎಕ್ಸಲೆಂಟ್ ಆಗಿರ್ತಾರೆ, ಏನು ತೊಂದರೆ ಇಲ್ಲ. ಬಟ್ ಏನು ಅಂತಂದ್ರೆ ಕೆಲವೊಂದು ಬ್ಯಾಡ್ ಡಿಸಿಷನ್ಸ್ ಯಾವಾಗ್ಲೂ ಒಂದ್ಸತಿ ಆಗುತ್ತೆ, ಅದಕ್ಕೆ ರಿಗ್ರೆಟ್ ಮಾಡ್ಕೊಳ್ತಾರೆ. ಸೊ ರಿಗ್ರೆಟ್ ಮಾಡ್ಕೊಂಡು ಅದನ್ನ ಕರೆಕ್ಷನ್ ಮಾಡ್ಕೊಳ್ತಾರೆ, ಅದೊಂದು ಒಳ್ಳೆ ಗುಣ ಇದೆ. ಈ ನಕ್ಷತ್ರಕ್ಕೆ ಬುಧನ ದೋಷ ಇದೆ ಅಂತ ಹೇಳ್ತಾರೆ. ಬುಧನ ದೋಷ ಬುಧನ ದೋಷ ಅಂತಂದ್ರೆ ಈ ನಕ್ಷತ್ರದವರು ಫ್ರೆಂಡ್ಸ್ ಇಂದ ಬಹಳಷ್ಟು ಅನ್ಯಾಯಕ್ಕೊಳಗಾಗ್ತಾರೆ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ. ಉತ್ತರ ಫಾಲ್ಗುಣಿಯವರು ಫ್ರೆಂಡ್ಸ್ ಇಂದ ಅನ್ಯಾಯಕ್ಕೊಳಗಾಗ್ತಕ್ಕಂಥದ್ದು. ಸಾಧ್ಯವಾದಷ್ಟು ಉತ್ತರ ಫಾಲ್ಗುಣಿಯವರು, ಉತ್ತರ ನಕ್ಷತ್ರದವರು ಫ್ರೆಂಡ್ಸ್ ಅಲ್ಲಿ ಏನಾದ್ರು ನೀವು ಬಿಸ್ನೆಸ್ ಮಾಡಬೇಕು ಅಂತಂದ್ರೆ ಒಂದ್ ಒಂದು ಅಟ್ಲೀಸ್ಟ್ ಹಂಡ್ರೆಡ್ ಟೈಮ್ಸ್ ಯೋಚನೆ ಮಾಡ್ಬಿಟ್ಟು ಬಿಸ್ನೆಸ್ ಮಾಡಿ. ಫ್ರೆಂಡ್ಸ್ಗೆ ಏನಾದ್ರು ದುಡ್ಡು ಕೊಡಬೇಕು ಅಂತಂದ್ರೆ ಹಂಡ್ರೆಡ್ ಟೈಮ್ಸ್ ಯೋಚನೆ ಮಾಡ್ಬಿಟ್ಟು ಆ ದುಡ್ಡು ಕೊಡಿ. ಒಂದು ಯಾವುದೇ ವಿಚಾರದಲ್ಲೂ ಅವ್ರ ಜೊತೆ ಮಾಡ್ಬೇಕಾದ್ರೆ ಫ್ರೆಂಡ್ಸ್ ಇಂದ ಏಟ್ ತಿಂತಕ್ಕಂಥದ್ದು ಬಹಳಷ್ಟಿದೆ. ಸ್ವಲ್ಪ ಮಟ್ಟಿಗೆ ಅವ್ರ ಮಾವನಿಂದ ಪ್ರಾಬ್ಲಮ್ ಆಗ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಒಂದು twenty twenty five percent problem ಆಗ್ತಕ್ಕಂಥದ್ದು ಅವ್ರ ಮಾವನಿಂದ, ಸೋದರ ಮಾವಾಗಿರ್ಬೋದು, ಇಂದ ಪ್ರಾಬ್ಲಮ್ ಆಗ್ತಕ್ಕಂಥದ್ದಿದೆ. ಇದರಿಂದ ಸ್ವಲ್ಪ ದೂರ ಹೋಗ್ಬೇಕು ಅಂತಂದ್ರೆ, ಸ್ವಲ್ಪ ಮಾಡಬೇಕು ಅಂದ್ರೆ, ಒಂದು ಮಂಚ, ಫುಲ್ಲು ಮಂಚ, ಕಂಪ್ಲೀಟ್ ಮಂಚ ಇರ್ತಕ್ಕಂಥದ್ದು ಒಂದು ಫೋಟೋ ಪರ್ಸಲ್ಲಿ ಇಟ್ಕೋಬೇಕು. ಫ್ರೆಂಡ್ಸ್ ಇಂದ ಅನ್ಯಾಯ ಆಗ್ತಕ್ಕಂಥದ್ದು ದೂರ ಆಗುತ್ತೆ. ಕಂಪ್ಲೀಟ್ ಫೋಟೋ, ಫ್ರ ಇದು ಬ್ಯಾಕ್ ಲೆಗ್ ಇರ್ತಕ್ಕಂಥದ್ದು, ಅಂದ್ರೆ ಫ್ರಂಟ್ ಅಂದ್ರೆ ತಲೆಯಲ್ಲಿ ಇರ್ತಕ್ಕಂಥದ್ದು, ಬ್ಯಾಕ್ ಅಂದ್ರೆ ಕಾಲ್ ಹಾಕ್ತಿವಲ್ಲ ಅಲ್ಲಿರ್ತಕ್ಕಂಥ ಕಾಲ್ ಕಾಣಿಸ್ಬೇಕದು, ಬ್ಯಾಕ್ ಲೆಗ್ ಅಂತ ಹೇಳ್ತೀವಿ ಅದು. ಫ್ರಂಟ್ ಲೆಗ್ ಅಂದ್ರೆ ತಲೆಯಲ್ಲಿ ಇರ್ತಕ್ಕಂಥದ್ದು. ಓಕೆ.